ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ವಿಶೇಷವಾಗಿ ನಾವು 20ನೇ ತಾರೀಕು ಒಂದು ಕಿಟ್ಗಳ ಒಂದು ವಿತರಣೆ ಕಾರ್ಯಕ್ರಮ. ಇದು ಏನಪ್ಪ ಒಂದು ವಿಶೇಷವಾಗಿ ಇದು ನಾಲ್ಕನೇ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇನ್ನೂ ಹೆಚ್ಚಿನ ರೀತಿ ನಾವು ನಮ್ಮ ಧಾರ್ಮಿಕ ಹಿಂದುತ್ವ ಬೆಳಿಬೇಕು ಅನ್ನೋ ಒಂದು ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ಮಾಡದೇ ಇರೋಂಥ ಕೆಲಸನ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಮಾಡ್ತಾಯಿದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ದವಸ ಧಾನ್ಯಗಳ ಮುಖಾಂತರ ಬಡವರಿಗೆ ಒಂದು ಇಶ್ಯೂ ಮಾಡೋ ಅಂಥ ಒಂದು ದಿವ್ಯ ಕಾರ್ಯಕ್ರಮ. ಇದರಲ್ಲಿ ಹೆಚ್ಚಾಗಿ ನಮಗೆ ಪರಿಪೂರ್ಣವಾಗಿ ಒಂದು ಆಶೀರ್ವಾದ ಮಾಡಿದ್ದಾರೆ ನಮ್ಮ ಕೃಷ್ಣಪ್ಪ ಅವರು ಇರ್ಬೋದು, ಪ್ರಿಯ ಕೃಷ್ಣ ಅವರು ಇರ್ಬೋದು. ಈಗ 20ನೇ ತಾರೀಕು, ಮುಂದಿನ ತಿಂಗಳು 20ನೇ ತಾರೀಕು ಅಕ್ಟೋಬರ್ ಸೋಮವಾರ ಬೀಳ್ತದೆ. ಅವತ್ತು 12 ಗಂಟೆಗೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಒಂದು 200 ಜನಕ್ಕೆ ಒಂದು ಕಿಟ್ ಪ್ಯಾಕೇಜ್ ಥರ ಅಕ್ಕಿ, ಸಕ್ಕರೆ, ಬೇಳೆ ಈ ಥರ ಒಂದು ಕಿಟ್ ಪ್ಯಾಕೇಜು ಇದನ್ನು ಇಶ್ಯೂ ಮಾಡೋ ಅಂಥದ್ದು. ಇಲ್ಲಿ ನಮ್ಮ BBMP ಇವರು ಇರ್ಬೋದು, ಕಾರ್ಮಿಕ ಘಟಕದವ್ರು ಇರ್ಬೋದು, ಗಾರ್ಮೆಂಟ್ಸ್ ನೌಕರರು ಇರ್ಬೋದು, ಇವ್ರಿಗೆಲ್ಲ ಒಂದು ವಿತರಣಾ ಕಾರ್ಯಕ್ರಮನ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇದು ಈ ಜಾಗದಲ್ಲಿ ನಾಲ್ಕನೇ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇನ್ನು ಹೆಚ್ಚಿನ ರೀತಿ ಹೇಳಬೇಕಂದ್ರೆ ಇನ್ನೂ ನಮ್ಮ ಒಂದು ಉನ್ನತ ಮಟ್ಟದಲ್ಲಿ ಇಡೀ ರಾಜ್ಯದಲ್ಲಿ ಈಗ ನಾವು ಜನವರಿಲಿ ಬಿಜಾಪುರ, ಬಾಗಲಕೋಟೆ, ಮತ್ತು ಮುದ್ದೇಬಿಹಾಳು, ರಾಯಚೂರು, ಗದಗು ಈ ಕಡೆ ಇಲ್ಲಿ ಒಂದು 5 ಕಾರ್ಯಕ್ರಮಗಳನ್ನ ಅನೌನ್ಸ್ ಮಾಡ್ತಾಯಿದ್ದೀವಿ. ಅಲ್ಲೂ ಹೆಚ್ಚಿನ ರೀತಿ ಅಲ್ಲಿರೋ ಅಂಥ ಎಲ್ಲ ಒಂದು ಮಠ ಮಾನ್ಯಗಳ ಮುಖಾಂತರ ಅಲ್ಲಿ ಸಾಧು ಸಂತರನ್ನು ಕರೆಸ್ಕೊಂಡು ಆ ಮಠಗಳು ಒಂದು ಡೆವಲಪ್ ಆಗಬೇಕು, ಒಂದು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಧಾರ್ಮಿಕ ವಿಭಾಗ ಅವ್ರ ಜೊತೆ ಕೈ ಜೋಡಿಸಿ ಮತ್ತು ಈ ಅನಸೂಯ ಆಶ್ರಮದಲ್ಲಿ ಒಂದು ವಿಶೇಷವಾಗಿ ಈ ನಮ್ಮ ಅನಸೂಯ ಆಶ್ರಮನ ಉನ್ನತ ಮಟ್ಟದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ಒಂದು ಆ ನೇಮ್ ಉಳ್ಕೊಬೇಕು ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಈ ಕಾರ್ಯಕ್ರಮನ, ನಾಲ್ಕನೇ ಕಾರ್ಯಕ್ರಮನ ಬಡವರಿಗಾಗಿ ಒಂದು ಕಿಟ್ಗಳು ವಿತರಣೆ ಮಾಡೋ ಅಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಒಂದೆರಡು ಮಾತು ಹೇಳ್ತಾ ನಿಮ್ಮ ಪ್ರೀತಿಯ ಶ್ರೀವಾರಿ. ನಮಸ್ಕಾರ.